ಕೇಂದ್ರ ಸಚಿವನಾಗಿದ್ದ ನಾನು ತತ್ವಶಾಸ್ತ್ರದ ವಿಷಯಗಳ ಬಗ್ಗೆ ಚರ್ಚೆ ನಡೆಸುವುದು ಸರಿಯಲ್ಲ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಅಕ್ರಮ ಕಾಮಗಾರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಕೇಂದ್ರ ಸಚಿವ ಹಾಗೂ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದರು. ಹುಬ್ಬಳ್ಳಿ ನಗರದ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಸರ್ಕಾರ ಎರಡು ಮಹತ್ವದ ವಿವರಗಳನ್ನು ನೀಡಿದೆ. ನಾನು ಕೇಂದ್ರದಲ್ಲಿ ಮೊದಲ ಸಚಿವ, ಜಿಡಿಪಿ ಬೆಳವಣಿಗೆ ಮತ್ತು ಉದ್ಯೋಗ ಸೃಷ್ಟಿಗೆ ಶ್ರಮಿಸ್ತಾನೆ. ಹುಟ್ಟಿನಿಂದಲೇ ಎಲ್ಲರಿಗೂ ಜ್ಞಾನ ಬರೋದಿಲ್ಲ ಅಂತ ಅವರು ಖಾತೆ ಹಾಗೂ ಜವಾಬ್ದಾರಿ ನಿರ್ವಹಣೆ ಕುರಿತು ಇನ್ನಷ್ಟು ತಿಳಿದುಕೊಂಡು ನಿಮ್ಮ ಬಳಿಗೆ ಬರುತ್ತೇನೆ ಎಂದರು. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯ ವಿವಿಧ ಕಂತುಗಳ ಮೂಲಕ ರೈತರಿಗೆ ಪಾವತಿಗಳನ್ನು ಮಾಡಲಾಗುತ್ತೆ. 17ನೇ ಕಂತು ಬಿಡುಗಡೆ ಆಗ್ತಾ ಇದೆ. ವಾರಣಾಸಿಯಲ್ಲಿ ಮೋದಿ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದೇಶದ 50 ಭಾಗಗಳಲ್ಲಿ ರೈತರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಪ್ರಧಾನಿ ವಿಶ್ವಾಸದಿಂದ ಎರಡು ಮುಖ್ಯ ವಿಷಯಗಳನ್ನು ಹೇಳಿದರು. ನಾನು ಮೊದಲ ಬಾರಿಗೆ ಕೇಂದ್ರದಲ್ಲಿ ಸಚಿವನಾಗಿದ್ದೇನೆ. ಈ ಖಾತೆಗಳು ದೇಶದ ಜಿಡಿಪಿಯನ್ನು ಹೆಚ್ಚಿಸಲು ಮತ್ತು ನಿರುದ್ಯೋಗವನ್ನು ತೊಡೆದು ಹಾಕಲು ದೊಡ್ಡ ವ್ಯಾಪ್ತಿಯನ್ನು ಹೊಂದಿವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ನನ್ನ ಇಲಾಖೆಗೆ ಸಮಯ ಬೇಕಾಗುತ್ತೆ. ಇಲಾಖೆಗಳಲ್ಲಿನ ಧನಾತ್ಮಕ ಮತ್ತು ಋಣಾತ್ಮಕ ಅಂಶಗಳನ್ನು ಅವರು ಅರ್ಥ ಮಾಡಿಕೊಳ್ಳುತ್ತಾರೆ. ಇದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಸರ್ಕಾರದ ನಿಲುವನ್ನು ಬಹಿರಂಗಪಡಿಸುತ್ತೆ. ಜನರಿಂದ ಹಣ ಪಡೆದು ವಾಪಸ್ ಕೊಟ್ಟರೆ ಏನು ಪ್ರಯೋಜನ? ಕಳೆದ 8 ತಿಂಗಳಿಂದ ಹಾಲಿನ ಪ್ರೋತ್ಸಾಹಧನ ನೀಡಿಲ್ಲ. ಈಗ ಕೇಂದ್ರದ ಮೇಲೆ ಪಣ ತೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ದರ ಏರಿಸಿಲ್ಲ, ರಾಜ್ಯ ಸರ್ಕಾರದ ದರ ಏರಿಕೆ ಮಾಡಿದೆ. ಗ್ಯಾರಂಟಿಗೆ ಹಣ ಬೇಕು ಅಂತ ಎಂಬಿ ಪಾಟೀಲ್ ಅವರೇ ಹೇಳಿದರು ಎಂದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ಇವತ್ತಿನ ದಿನ ಬಂದಿರತಕ್ಕಂಥ ಪ್ರಮುಖವಾದಂಥ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ದೇಶದ ಪ್ರಧಾನಮಂತ್ರಿಗಳಾಗಿ ಅವರೇನು ಹಲವಾರು ರೈತ ಪರವಾದಂಥ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ 2019 ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಕಾರ್ಯಕ್ರಮವನ್ನು ಪ್ರಥಮ ಬಾರಿಗೆ ರೈತರಿಗೆ ಕೃಷಿಯ ಒಂದು ಚಟುವಟಿಕೆಗೆ ಒಂದು ವರ್ಷದಲ್ಲಿ 3 ಇನ್ಸ್ಟಾಲ್ಮೆಂಟ್ನಲ್ಲಿ 6,000 ರೂಪಾಯಿಗಳನ್ನು 4 ತಿಂಗಳಿಗೆ ಒಂದು ಬಾರಿ 2,000 ರೂಪಾಯಿಗಳನ್ನು ಕೊಡ್ತಕ್ಕಂಥ ಕೃಷಿ ಚಟುವಟಿಕೆಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತಿನ ದಿನ ಇಡೀ ದೇಶದಾದ್ಯಂತ ದೇಶದ 50 ಕೇಂದ್ರಗಳಲ್ಲಿ ವಿಡಿಯೋ ಕಾನ್ಫರೆನ್ಸ್ಗಳ ಮುಖಾಂತರ ವಾರಣಾಸಿನಲ್ಲಿ ಅವರ ಕ್ಷೇತ್ರದಲ್ಲಿ ಏನೋ ಕಾರ್ಯಕ್ರಮಕ್ಕೆ 17ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗಾಗಲೇ 2019ರಲ್ಲಿ ಕಾರ್ಯಕ್ರಮವನ್ನು ಜಾರಿಗೆ ತಂದರು. 16 ಕಂತುಗಳಲ್ಲಿ 2,000 ರೂಪಾಯಿ ಥರ ಪ್ರತಿ 4 ತಿಂಗಳಿಗೆ ಒಂದು ಬಾರಿ ರೈತರ ಕೃಷಿ ಚಟುವಟಿಕೆ ಹಣ ಏನು ಕೊಡ್ತಾ ಇದ್ದಾರೆ. ಸರ್ಕಾರ ಹೊಸದಾಗಿ ಈಗ ಮೂರನೇ ಬಾರಿ ಗೌರವಾನ್ವಿತ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ರಚನೆ ಆದ ನಂತರ ಮೊದಲನೆಯ ಕ್ಯಾಬಿನೆಟ್ನಲ್ಲಿ ಕಳೆದ ವಾರ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ 20,000 ಕೋಟಿ ರೂಪಾಯಿಗಳನ್ನು ಪ್ರಥಮವಾಗಿ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ರೈತರಿಗೆ ಈ ಒಂದು ಕಾರ್ಯಕ್ರಮವನ್ನು ಕೊಡ್ತಕ್ಕಂಥದ್ದಕ್ಕೆ ಪ್ರಥಮವಾದಂಥ ಒಂದು ಸಹಿಯನ್ನು ಮಾಡಿದ್ದಾರೆ. ರೈತರಿಗೇನೆ ಪ್ರಮುಖವಾಗಿ ಮೊದಲನೆಯ ಒಂದು ಸಂದೇಶವನ್ನು ಕೊಡಲಿಕ್ಕೆ ಈ 20,000 ಕೋಟಿ ರೂಪಾಯಿಗಳನ್ನು ಈಗ 17ನೇ ಕಂತಿನ ಹಣವನ್ನೇನು ಬಿಡುಗಡೆ ಮಾಡಿದ್ದಾರೆ. ದೇಶದಲ್ಲಿ 50 ಕೇಂದ್ರಗಳಲ್ಲಿ ಈ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ರೈತರನ್ನು ಉದ್ದೇಶಿಸಿ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ನಾನು ಆ ಒಂದು ನೇತೃತ್ವವನ್ನು ವಹಿಸಿ ಇವತ್ತು ಧಾರವಾಡಕ್ಕೆ ಬಂದಿದ್ದೆ.
ರೈತರ ಹಾಲು ಏನ್ ಕರೀತಲ್ಲ ಸರ್, ಅದು 2 ರೂಪಾಯಿ ಕಡಿಮೆ, ಪ್ರೋತ್ಸಾಹ ಧನ ಸಿಕ್ಕಿಲ್ಲ ಸರ್ ಕಳೆದ ಒಂದು ವರ್ಷದಿಂದ ರೈತರಿಗೆ ಸರ್.
8 ತಿಂಗಳಿಂದ ಕೊಟ್ಟಿಲ್ಲ ಪ್ರೋತ್ಸಾಹಧನ. ಈ ಸರ್ಕಾರದ ಪರಿಸ್ಥಿತಿ ಎಲ್ಲಿದೆ ಅನ್ನೋದನ್ನು ತಾವು ಗಮನಿಸಬೇಕು. ಇವತ್ತು ಏಕಾಏಕಿ 3 ರೂಪಾಯಿ ಪೆಟ್ರೋಲ್ ಮೇಲೆ, 3.5 ರೂಪಾಯಿ ಡೀಸೆಲ್ ಮೇಲೆ ಸೆಸ್ಸನ್ನು ವಿಧಿಸಿರ್ತಕ್ಕಂಥದ್ದು ನಮ್ಮ MB ಪಾಟೀಲ್ರೇ ಹೇಳಿದ್ದಾರೆ. ಇವತ್ತು ಗ್ಯಾರಂಟಿ ಸ್ಕೀಮ್ಗೆ ದುಡ್ಡು ಬೇಕು, ದುಡ್ಡುಗೋಸ್ಕರವಾಗಿ ಮಾಡಿದ್ದೇವೆ ಅಂತೇಳಿ. ಈಗ ಇದನ್ನು ಏರಿಕೆ ಮಾಡಿ ಜನಗಳಿಂದ ದುಡ್ಡು ಕಿತ್ತು ಮತ್ತು ಇದನ್ನು ಜನ ಕೊಡ್ತಕ್ಕಂಥಲ್ಲಿ ಏನು ಹೆಚ್ಚುಗಾರಿಕೆ ಇದೆ ಇವ್ರದ್ದು? ಅದರಿಂದ ಜನ ಇದನ್ನು ಯೋಚನೆ ಮಾಡಬೇಕು.
ಅಲ್ಲ, ಹಾಲಿನ ರೇಟ್ ಯಾಕೆ ಕಡಿಮೆ ಮಾಡಿದ್ರಂತ ಸರ್?
ಹಾಲಿನ ರೇಟ್ ಕಡಿಮೆ ಸದ್ಯ ಪ್ರೋತ್ಸಾಹಧನ ದುಡ್ಡ ಕೊಟ್ಟಿಲ್ವಲ್ಲ 8 ತಿಂಗಳಿಂದ.
ಸರ್, ಈಗ
ಕೇಂದ್ರ ಸರ್ಕಾರದ ಬಗ್ಗೆ ಬಟ್ ಮಾಡೋಂಥದ್ದೇನಿದೆ? ಈಗ ಇವತ್ತು ಸಡನ್ ಆಗಿ ಏಕಾಏಕಿ ಇದು ಏರಿಕೆ ಏನು ಮಾಡಿದ್ರಲ್ಲ, ಕೇಂದ್ರ ಸರ್ಕಾರದ ತೀರ್ಮಾನದಿಂದ ಇದನ್ನ ಈಗ ಮಾಡಿದ್ದಾರೆ ಜಾಸ್ತಿ. ಇಷ್ಟು ದಿವಸ ಯಾಕೆ ಮಾಡಿರಲಿಲ್ಲ?
ಸರ್, ಈಗ ಉದ್ಯೋಗ ಸೃಷ್ಟಿ ದೃಷ್ಟಿಯಿಂದ ಈ ಹಿಂದೆ ರಾಜ್ಯದಲ್ಲಿ ನಿಮ್ಮದೇ ಖಾತೆ ಅಂದ್ರೆ ಈ ಕೈಗಾರಿಕೆ ಮತ್ತು ಉಕ್ಕು ಖಾತೆ ನಿರ್ವಹಿಸಿದಂತವ್ರು ಒಂದು ದೊಡ್ಡ ಇಂಡಸ್ಟ್ರಿಯನ್ನು ಕರ್ನಾಟಕಕ್ಕೆ ತಂದ್ರು ಜಿಂದಾಲ್ ಅಂತ. ಈಗ ತಮ್ಮ ಅವಧಿಯಲ್ಲಿ ರಾಜ್ಯದಲ್ಲಿ ಏನಾದ್ರೂ ಆ ತರದ ಒಂದು ದೊಡ್ಡ ಬೆಳವಣಿಗೆ ನಿರೀಕ್ಷಿಸಬಹುದಾ ಅಂತ?
ನಾನು ಅವೆಲ್ಲ ಕೆಲವು ವಿಷಯಗಳು ಅದಕ್ಕೆ ತಿಳ್ಕೊತಾ ಇದ್ದೇನೆ. ಈಗ ಇದನ್ನ ಯಾವ ರೀತಿ ಬೆಳೆಸಬೇಕು, ಕೈಗಾರಿಕೆಗಳನ್ನು ಯಾವ ರೀತಿ ತರಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು, ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾನು ರೋಡ್ ಮ್ಯಾಪ್ ಹೇಳ್ತೀನಿ.
ಇನ್ನೇನ್ ಜೆಡಿಎಸ್ ಮುಗಿದೇ ಹೋಯ್ತಂತ ಮಾತಾಡಿದ್ರು
ಪರವಾಗಿ ತಾವು ಸಾಕಷ್ಟು ಧ್ವನಿ ಎತ್ತಿದ್ರಿ, ಕೇಂದ್ರ ಸಚಿವರಾಗಿದ್ದೀರಿ ಈಗ.
ಹೌದು, ಈಗ ಮಾದಾಯಿದು ಏನಿದೆ, ಅಪ್ಪರ್ ಭದ್ರಾದ್ ಏನಿದೆ, ಅದೆಲ್ಲದರ ಬಗ್ಗೆ ಗಮನ ಕೊಡ್ತೀನಿ. ಇನ್ನೊಂದು ತಿಂಗಳು ಸಮಯ ಕೊಡಿ.
ಸರ್, ಜೆಡಿಎಸ್ ಮುಗದೇ ಹೋಯ್ತಂತ ಮಾತಾಡಿದ್ರು ಕೆಲವರು.
ಅದಕ್ಕೆ ಜನ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಜನ ಉತ್ತರ ಕೊಟ್ಟಿದ್ದಾರೆ. ನಮಸ್ಕಾರ.
ಪ್ರತಿಯೊಬ್ಬರು ಹುಟ್ಟಿದಾಗಲೇ ಎಲ್ಲ ರೀತಿಯ ಒಂದು ತಿಳುವಳಿಕೆಗಳಿರಲ್ಲ. ನಾವು ಯಾವುದೇ ಒಂದು ನಮ್ಮಲ್ಲಿ ಬುದ್ಧಿವಂತಿಕೆ ಇದೆ ಅಂದರು, ಆಡಳಿತದ ಒಂದು ಅನುಭವ ಇದೆ ಅಂದರು, ಆದರೂ ಹಲವಾರು ರೀತಿಯ ಒಂದು ಅನುಭವಗಳು ಇನ್ನೂ ನಾವು ಕಲೀಲೇಬೇಕಾಗ್ತದೆ. ಮೊದಲು ಇಲಾಖೆಯ ನಿರ್ವಹಣೆಗಳಲ್ಲಿರ್ತಕ್ಕಂಥ ಪಾಸಿಟಿವ್ ನೆಗೆಟಿವ್ ಪಾಯಿಂಟ್ಗಳೇನಿದೆ ಅದು ಎಲ್ಲವನ್ನ ಕ್ರೋಢೀಕರಿಸಿ ಮುಂದೆ ಯಾವ ರೀತಿ ಕಾರ್ಯಕ್ರಮ ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ಸದ್ಯದಲ್ಲೇ ನಿಮ್ಮ ಮುಂದೆ ಬರ್ತೀನಿ.
ಸರ್, ಈಗ ಅಲ್ಲಿ ಒಳಗಡೆ ಹೋಗಿದ್ರೆ ಒಂದೊಂದೇ ಒಂದೊಂದೇ ರೀತಿಯ ಒಂದು ಅವ್ರ ವಿರುದ್ಧದ ತನಿಖೆಗಳು ಆಗ್ತಾ ಇದೆ ಸರ್.
ಅಪ್ಪ ನೋಡಿ, ನಾನು ಇವತ್ತು ಕೇಂದ್ರದ ಸಚಿವನಾಗಿ ಇಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅದು ಉತ್ತಮವಾದಂಥ ಒಂದು ಬೆಳವಣಿಗೆ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಕಾನೂನಿನ ವ್ಯಾಪ್ತಿಗೆ ಯಾರೂ ದೊಡ್ಡವರಲ್ಲ.
ಸರ್ ಈಗ ಸರ್
ಕಾನೂನನ್ನು ಧಿಕ್ಕರಿಸಿದಾಗ ಅವ್ರು ಎಂಥ ವ್ಯಕ್ತಿಗಳೇ ಇರಲಿ, ಈ ದೇಶದ ನೆಲದ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಇವತ್ತು ತಲೆ ಬಾಗಲೇಬೇಕಾಗ್ತದೆ. ಕಾನೂನಿನ ತಪ್ಪುಗಳು ಮಾಡಿದ್ದಾಗ ತನಿಖೆಯಲ್ಲಿ ಸತ್ಯಾಂಶಗಳು ಹೊರಗೆ ಬಂದಾಗ ಈಗ ಇವತ್ತಿನ ಕಾನೂನಲ್ಲಿರ್ತಕ್ಕಂಥ ಒಂದು ತೀರ್ಮಾನಗಳಾಗ್ತದೆ.
ಸರ್, ಬಳ್ಳಾರಿಯಲ್ಲಿ ಸಿ ಕೆಟಗರಿ ಮೈನಿಂಗ್ ಅನ್ನ ಪುನಃ ಗಣಿಗಾರಿಕೆ ಪುನರಾರಂಭಿಸುವ ಬಗ್ಗೆ ಸಾಕಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ.
ಸರ್ ಈಗ ಒಂದ್ ಕಡೆ ಸರ್ ರಾಜ್ಯದಲ್ಲಿ ಸರ್
ಸಿ ಕೆಟಗರಿ ಮೈನಿಂಗ್ಸ್ ಅನ್ನ ರಿನ್ಯೂವಲ್ ಮಾಡಿದ್ದಕ್ಕೆ ಹರಾಜು ಹಾಕ್ತಿರೋದಕ್ಕೆ ಅಲ್ಲ ಅಲ್ಲ, ಸಂಡೂರಲ್ಲಿ ಬಳ್ಳಾರಿಯಲ್ಲಿ ರಾಜ್ಯ ಸರ್ಕಾರ ಗಣಿಗಾರಿಕೆ ಪುನರಾರಂಭ ಮಾಡಿದೆ.
ನಾನು ಯಾವ್ದು ನನ್ನಿಲ್ಲ, ಇವತ್ತೇನೋ ರಾಜ್ಯ ಸರ್ಕಾರ ಸುಮಾರು 30-32 ಗಣಿಗಾರಿಕೆಗೆ ಅನುಮತಿ ಕೊಟ್ಟಿದ್ದಾರೆ ಅಂತೇಳಿ ನಾನು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಈಗಾಗಲೇ ಸುಪ್ರೀಂ ಕೋರ್ಟ್ನ ಒಂದು ಆದೇಶಗಳು ಇವೆಲ್ಲ ಈ ರೀತಿಯ ಒಂದು ತೀರ್ಮಾನಗಳು ಮಾಡಲಿಕ್ಕೆ ಈಗ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಟ್ಟಿರ್ತಕ್ಕಂಥ ಒಂದು ಭಾಗ ಇದೆ. ಅದು ಯಾವ ಒಂದು ಸಲಹೆಗಳ ಮೇರೆಗೆ ಆ ತೀರ್ಮಾನ ಮಾಡಿದ್ದಾರೆ ಅದನ್ನು ನಾನು ಸ್ವಲ್ಪ ನೋಡಲಿಕ್ಕಾಗಿಲ್ಲ ಸಮಯದ ಅಭಾವದಲ್ಲಿ, ಯಾಕೆಂದರೆ ಸ್ವಲ್ಪ 3 ದಿವಸದಿಂದ ಬ್ಯುಸಿ ಇದ್ದೆ. ಅದರಿಂದ ಅದೆಲ್ಲ ತಿಳಿದ್ಬಿಟ್ಟು ನಾನು ಚರ್ಚೆ ಮಾಡ್ತೀನಿ.
ಅಲ್ಲ ಸರ್, ತಾವೇ ಒಂದಕ್ಕೆ ಸಹಿ ಹಾಕಿದ್ರಲ್ಲ ಫಸ್ಟ್ ಇದಕ್ಕೆ, ಅದಕ್ಕೆ ಸಂಬಂಧಪಟ್ಟಂಗೆ ಯಾಕಂದ್ರೆ.
ನಾನು ಮೈನಿಂಗ್ ಕೊಡ್ಲಿಕ್ಕೆ ಸೈನ್ ಹಾಕಿರೋದಲ್ಲ. 2005ರಲ್ಲಿ ಕುದುರೆಮುಖದ ಆಕ್ಟಿವಿಟೀಸ್ ಏನು ನಿಂತೋಗಿತ್ತು. ಕುದುರೆಮುಖದ ಭಾಗದಲ್ಲಿ ಅವರೇನು ಮೈನಿಂಗ್ ಮಾಡ್ತಾಯಿದ್ರು. 2005ರಿಂದ ಅದರ ಒಂದು ಒಂದು ಮುಂದಿನ ಒಂದು ಚಟುವಟಿಕೆಗೋಸ್ಕರವಾಗಿ ಹಲವಾರು ಪ್ರಕ್ರಿಯೆಗಳು ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ನಡೆದಿದೆ. 2016ರಲ್ಲಿ ರಾಜ್ಯ ಸರ್ಕಾರ ನಮ್ಮ ದೇವದಾರ ಅರಣ್ಯ ಪ್ರದೇಶದಲ್ಲಿ ಸುಮಾರು 404 ಹೆಕ್ಟೇರ್ ಭೂಮಿನಲ್ಲಿ ಅದಿರನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ರೆಕಮೆಂಡೇಶನ್ನ ಕೇಂದ್ರ ಸರ್ಕಾರಕ್ಕೆ ಮಾಡಿದ್ದಾರೆ. ಕುದುರೆಮುಖದ ಅರ್ಜಿಗೆ ಕೇಂದ್ರ ಸರ್ಕಾರ ಅದಕ್ಕೆ ಸಹಮತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅರಣ್ಯ ಇಲಾಖೆಯ ಅನುಮತಿಗಳೇನಾಗಬೇಕು ಕೇಂದ್ರ ಸರ್ಕಾರದಿಂದ, ಅದು ಎಲ್ಲವನ್ನ ಕೊಟ್ಟಿದ್ದಾರೆ. ಇದೆಲ್ಲ ಹಿಂದೆ ಪ್ರೋಸೆಸ್ಗಳಾಗಿರ್ತಕ್ಕಂಥದ್ದು. ಆ ಅರಣ್ಯ ಇಲಾಖೆಯಲ್ಲಿ ಅದಿರನ್ನು ಒಂದು ಉತ್ಪಾದನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸುಮಾರು ಆ ಒಂದು ರೆಕಮೆಂಡೇಶನ್ ಏನಿತ್ತು, 390 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಹೋಗೋಣ, ಆಯ್ತು, ಹೇಳ್ಬಿಡ್ಬೇಕಲ್ಲ ಅವರು. ಎರಡು ಮೂರು ಆರ್ಟಿಕಲ್ ಬಂದ್ಬಿಟ್ಟಿದೆ ಆಗಲೇ. 390 ಕೋಟಿ ರಾಜ್ಯ ಸರ್ಕಾರಕ್ಕೆ ದುಡ್ಡನ್ನು ಕಟ್ಟಿದ್ದಾರೆ ಅವರು. ಅದಷ್ಟೇ ಅಲ್ಲ, ನಾನು ಪರಿಸರವಾದಿಗಳಿಗೆ ಒಂದು ವಿಷಯವನ್ನು ನಿಮ್ಮ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತೀನಿ. ಈ ಒಂದು ವಿಷಯದಲ್ಲಿ ಈಗಾಗಲೇ 404 ಹೆಕ್ಟೇರ್ ಭೂಮಿಯನ್ನು ಅದಿರು ಉತ್ಪಾದನೆಗೆ ಏನು ಕೊಟ್ಟಿದ್ದಾರೆ, ಅದಕ್ಕೆ ಪರ್ಯಾಯವಾಗಿ 808 ಹೆಕ್ಟೇರ್ ಭೂಮಿನಲ್ಲಿ, ಅಂದರೆ ಡಬಲ್ the ಈ ಒಂದು ಲ್ಯಾಂಡ್ ಏನಿದೆ ಏರಿಯಾ, ಅಲ್ಲಿ ಫಾರೆಸ್ಟನ್ನು ಅರಣ್ಯೀಕರಣವನ್ನು ಮಾಡಲಿಕ್ಕೆ ಈ ಕಂಪನಿ ಸುಮಾರು 194 ಕೋಟಿ ಹಣವನ್ನು ಅರಣ್ಯೀಕರಣಕ್ಕೆ ಮತ್ತು ಅಲ್ಲಿರ್ತಕ್ಕಂಥ ಜೀವರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಈಗಾಗಲೇ 194 ಕೋಟಿ ಹಣವನ್ನು ಅರಣ್ಯ ಇಲಾಖೆ ದುಡ್ಡು ಕಟ್ಟಿಬಿಟ್ಟಿದ್ದಾರೆ. ಅರಣ್ಯ ಇಲಾಖೆ ಇದನ್ನು ಈಗಾಗಲೇ ಅವ್ರು ಇನ್ನೂ ಕೆಲಸ ಪ್ರಾರಂಭ ಮಾಡಿಲ್ಲ. ಅಲ್ಲಿ 808 ಹೆಕ್ಟೇರ್ ಭೂಮಿನಲ್ಲಿ ಅರಣ್ಯ ಪ್ರದೇಶವನ್ನು ಬೆಳೆಸ್ತಕ್ಕಂಥದ್ದಕ್ಕೆ ದುಡ್ಡು ಕಟ್ಟಿದ್ದಾರೆ. ಈಗ ಸರ್ಕಾರದಲ್ಲಿ ನಮ್ಮ ಅಧಿಕಾರಿಗಳು ಇಲ್ಲೇನು ಕೊಟ್ಟಿದ್ದಾರೆ, ಕೊಡ್ತಕ್ಕಂಥ ಪರ್ಮಿಷನ್ ಕೊಟ್ಟಿದ್ದಾರೆ.